Hi friends, welcome to Radha Fashion channel. ಈ ವಿಡಿಯೋದಲ್ಲಿ ನಾನು ಚಿತ್ರಾನ್ನನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. ಈರುಳ್ಳಿ 2, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ, ಕಡಲೆ ಬೀಜ, ಕರಿಬೇವಿನ ಎಲೆ, ಅರಿಶಿನ ಮತ್ತು ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ಎಣ್ಣೆನ ಹಾಕಬೇಕು. ಚಿತ್ರಾನ್ನಕ್ಕೆ ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕೊಳ್ಳಿ. ಎಣ್ಣೆ ಕಾದಾಗ ಸ್ವಲ್ಪ ಮೊದಲು ನಾವು ಕಡಲೆ ಬೀಜನ ಹುರ್ಕೋಬೇಕು. ಈಗ ಕಡಲೆ ಬೀಜನ ನಾವು ಸ್ವಲ್ಪ ಬೆಂದ ಮೇಲೆ ಸೈಡ್ಗೆ ಎತ್ಕೋಬೇಕಿದು. ಇದಕ್ಕೆ ಸಾಸಿವೆ ಹಾಕಬೇಕು. ಹಸಿಮೆಣಸಿನ್ಕಾಯಿ, ಈಗ ಇದಕ್ಕೆ ಕರಿಬೇವಿನ ಎಲೆ, ಈರುಳ್ಳಿ ಹಾಕಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕಿದು.
ಅರಿಶಿನ ಹಾಕಬೇಕು.
ನಾವೀಗ ಈರುಳ್ಳಿ ಸ್ವಲ್ಪ ಬೆಂದ ನಂತರ ರುಚಿಗೆ ಉಪ್ಪು ಹಾಕಬೇಕು. ಸ್ವಲ್ಪ ಚಿತ್ರಾನ್ನಕ್ಕೆ ಉಪ್ಪು ಸ್ವಲ್ಪ ಜಾಸ್ತಿನೇ ಇರಲಿ.
ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದು ಫ್ರೈ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕಾದ ನಂತರ ಕಾಯಿ ತುರಿಯನ್ನು ಹಾಕಬೇಕು. ಈಗ ಕಾಯಿ ತುರಿ ಹಾಕಿದ್ಮೇಲೆ ಎಣ್ಣೆ ಈ ರೀತಿ ಬಿಡಬೇಕು. ಈ ರೀತಿ ಬಿಟ್ಟರೆ ಅದು ಬೆಂದಿದೆ ಅಂತ. ಈಗ ಇದು ಬೆಂದಿದೆ, ಆಫ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೀಜನ ತೆಗೆದ್ಬಿಡ್ಬೇಕು. ನಿಂಬೆ ರಸನ ಸ್ಟವ್ ಆಫ್ ಮಾಡ್ಕೊಂಡು ನಿಂಬೆ ರಸನ ಹಿಂಡ್ಕೋಬೇಕು.
ಕಡಲೆ ಬೀಜನ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.